ಒಂದೊಮ್ಮೆ ಈ ಮಂಗಳೂರು ಭಾಗದಲ್ಲಿ ಮುಸ್ಲಿಮರಿಗೆ ಎಂಟ್ರಿ ಇಲ್ಲ ಅಂತೇಳಿ ಕೆಲವು ಬೋರ್ಡುಗಳಿತ್ತು.
ಹೌದು ಹೌದು
ಆಮೇಲೆ ರಾಜಕಾರಣಿಗಳಿಗೆ ಎಂಟ್ರಿ ಇಲ್ಲ ಅಂತ ಕೆಲವು ಕಡೆ ಇರ್ತದೆ. ಇದು ಭಾಳ ಅಚ್ಚರಿ ಮೂಡಿಸುವಂಥದ್ದು. ಸಿಎಂ ತವರು ಕ್ಷೇತ್ರ, ಸಿಎಂ ಕಾಂಗ್ರೆಸ್ನ ಚೀಫ್ ಮಿನಿಸ್ಟರ್, ಆದರೆ ಅವರ ಕ್ಷೇತ್ರದಲ್ಲೇ ಕಾಂಗ್ರೆಸ್ಗೆ ನೋ ಎಂಟ್ರಿ ಅಂತೇಳಿ varuna ಕ್ಷೇತ್ರದಲ್ಲಿ ಒಂದು ಫ್ಲೆಕ್ಸ್ ಅಳವಡಿಕೆ ಆಗಿದೆ. ನಗರ್ಲೆ ಗ್ರಾಮದಲ್ಲಿ ಕಾಂಗ್ರೆಸ್ಗೆ ನಿಷೇಧ ಅಂತ ಫ್ಲೆಕ್ಸ್. mysuru ಜಿಲ್ಲೆ ನಂಜನಗೂಡಿನ ನಗರ್ಲೆಯಲ್ಲಿ ನಿಷೇಧ, ಕಾಂಗ್ರೆಸ್ ಕೈಲಾಗದವರು ಆದ ಕಾರಣ ಕಾಂಗ್ರೆಸ್ ನಿಷೇಧ ಅಂತೇಳಿ ಹಾಕಿದ್ದಾರಂತೆ. ಇದು ಜನಸಾಮಾನ್ಯರು ಹಾಕಿದ್ದಾರಾ, ಪಾರ್ಟಿ ವೈಸ್ ಹಾಕಿದ್ದಾರಾ ಗೊತ್ತಿಲ್ಲ. ಜನಸಾಮಾನ್ಯರು ಹಾಕಿದರೆ ನನಗೆ ಸಪೋರ್ಟ್ ಇದೆ ಅದಕ್ಕೆ. ಯಾಕಂದರೆ ಯಾರು ನಿಮಗೆ ಕೆಲಸ ಮಾಡೋದಿಲ್ಲೋ ಅವರ ವಿರುದ್ಧ ಹಿಂಗೆ ಹಾಕಬೇಕು.
ಹೌದು ಹೌದು.
ಆದರೆ ಪಾರ್ಟಿ ಲಾಭಕ್ಕಾಗಿ ಮಾಡಿದರೆ ನಮ್ಮ ಸಪೋರ್ಟ್ ಇಲ್ಲ ಅದಕ್ಕೆ.
ಹಾ
ಅದು ನಿಮ್ಮ ನಿಮ್ಮ ನೀವು ಬಂದಾಗಲೂ ಅದೇ ಮಾಡ್ತಾರೆ. ಇದು ಇದು ಇದರ ಹಿಂದೆ ಏನಿದೆ ಅಂತ ಗೊತ್ತಾಗಬೇಕು. ಈಗ ಒಂದು ಪರ್ಟಿಕ್ಯುಲರ್ ಜನಗಳಿಗೆ ನಮ್ಮ ಕೆಲಸ ಆಗಿಲ್ಲ ಆ ಥರ ಅಂತ ಇದ್ದರೆ ನೋಡಬೇಕು. ಬನ್ನಿ, ವಿನೋದ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವಿನೋದ್, ಇದೇನು ನಮ್ಮ ಕೆಲಸ ಏನಾದರೂ ಮಾಡಿಕೊಟ್ಟಿಲ್ಲ, ಇದು ಒಂದು ಪ್ರತಿಭಟನೆ, ಅದೇನು ತಪ್ಪೇನಿಲ್ಲ, ಅದು ತಪ್ಪೇನಿಲ್ಲ.
ಹಾ
ಹೇಗೆ ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ, ಆಮೇಲೆ ಉಪವಾಸ ಪ್ರತಿಭಟನೆ ಮಾಡ್ತೀವಿ, ಆಮರಣದ ಉಪವಾಸ ಮಾಡ್ತೀವಿ, 2 ದಿನ ಪ್ರತಿಭಟನೆ ಮಾಡ್ತೀವಿ, ಹಾಗೇನೋ ಒಂದು ಫ್ಲೆಕ್ಸ್ ಹಾಕೋದು ಕೂಡ ಪ್ರತಿಭಟನೆ, ನೀವು ಬರಬೇಡ್ರಪ್ಪ ಅನ್ನೋ ಕಾರಣಕ್ಕಾಗಿ.
ಹೌದು ಹೌದು.
ವಿನೋದ್, ಯಾವ ಕಾರಣಕ್ಕಿದು?
ಜಯಪ್ರಕಾಶ್, ಬಹಳ ಪ್ರಮುಖವಾಗಿ ನಗರ ಗ್ರಾಮದಲ್ಲಿ ಏನು ಈ ಹಿಂದೆ ಚುನಾವಣಾ ಸಮಯದಲ್ಲೂ ಕೂಡ ನಮಗೆ ಒಂದು ಸಮುದಾಯ ಭವನ ಬೇಕು, ಜೊತೆಗೆ ಏನು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಕಟ್ಕೊಡ್ಬೇಕು ಅಂತೇಳಿ ಗ್ರಾಮಸ್ಥರೆಲ್ಲರೂ ಕೂಡ yathindra siddaramaiah ಅವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ yathindra siddaramaiah ಅವರು ಕೂಡ ಮಾಡ್ಕೊಡ್ತೀವಿ ಅಂತೇಳಿ ಒಂದು ಒಪ್ಪಿಗೆಯನ್ನು ಸೂಚಿಸಿದ್ರು. ಅದಾದ ಬಳಿಕ ಕೂಡ 10 ಲಕ್ಷವನ್ನ ಹಣವನ್ನು ಬಿಡುಗಡೆ ಮಾಡಿದ್ರು. ಜೊತೆಗೆ ಸಮುದಾಯದ ಭವನದಲ್ಲಿರುವಂತಹ ಅಡಿಗೆ ಕೊಠಡಿಗೂ ಕೂಡ ಒಂದಷ್ಟು ಹಣವನ್ನು ಕೂಡ ರಿಲೀಸ್ ಮಾಡಿಸಿದ್ರು. ಆದ್ರೆ ಅಲ್ಲಿ ಸಾಕಷ್ಟು ಎಲ್ಲೋ ಒಂದು ಕಡೆ ಕೆಲಸಗಳು ಸರಿ ಆಗ್ತಾ ಇಲ್ಲ, ಜೊತೆಗೆ ಕೆಲಸಗಳು ಸಾಕಷ್ಟು ಸ್ಲೋ ಆಗ್ತಾ ಇದೆ, ನಮಗೆ ಇನ್ನೂ ಹೆಚ್ಚಿನ ಸಾಕಷ್ಟು ವೇಗವಾಗಿ ಕೆಲಸವನ್ನು ಮಾಡ್ಕೊಡ್ಬೇಕು ಅಂತೇಳಿ ಗ್ರಾಮಸ್ಥರೆಲ್ಲರೂ ಕೂಡ ಒಂದು ಒತ್ತಾಯವನ್ನು ಮಾಡಿದ್ರು ಕೂಡ ಅಲ್ಲಿ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ ಈಗಾಗಲೇ ಗ್ರಾಮದ ಕೆಲವರು ಒಂದು 4-5 ಫ್ಲೆಕ್ಸ್ಗಳಲ್ಲೇ ಕಟ್ಟುವಂತಹ ಕೆಲಸಕ್ಕೆ ಮಾಡಿದ್ರು. ಅದರಲ್ಲೂ ಕೂಡ ಕಾಂಗ್ರೆಸ್ನವ್ರಿಗೂ ಕೂಡ ಚೀಮಾರಿ ಹಾಕುವಂತಹ ಕೆಲಸಕ್ಕೆ ಮುಂದಾಗಿದ್ರು. ತಕ್ಷಣದಲ್ಲೇ ಸ್ಥಳಕ್ಕೆ DYSP ಅವರು ಕೂಡ ಭೇಟಿಯನ್ನು ಕೊಟ್ಟು ಸಹಜವಾಗಿ ಸಿಎಂ ತವರು ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಫ್ಲೆಕ್ಸ್ಗಳು ಬಂದ್ರೆ ಅವರಿಗೆ ಬೇರೆ ರೀತಿಯಾದ ಮೆಸೇಜ್ ಹೋಗುತ್ತೆ ಅಂತೇಳಿ ಸ್ಥಳಕ್ಕೆ ಬಂದು DYSP ಅವರ ಮನವೊಲಿಸುವಲ್ಲಿ ಯಶಸ್ವಿಯಾಗಿ ಆ ಫ್ಲೆಕ್ಸ್ಗಳನ್ನ ತೆರವು ಮಾಡಿಸಿದ್ದಾರೆ. ಈಗಾಗಲೇ ಏನು ಆ ಒಂದು ಗ್ರಾಮದಲ್ಲಿ ನಡೀತಾ ಇರುವಂತಹ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಸುಮಾರು 37 ಲಕ್ಷವನ್ನ ಎಸ್ಟಿಮೇಟ್ ಹಾಕಿದ್ದಾರೆ. ಸೊ ಹೀಗಾಗಿ ಇನ್ನೂ ಕೂಡ ಹೆಚ್ಚಿನ ಹಣವನ್ನ ಕೊಡಬೇಕು ಅಂತೇಳಿ ಗ್ರಾಮಸ್ಥರು ಒತ್ತಾಯ ಮಾಡುವಂತಹ ದೃಷ್ಟಿಯಲ್ಲಿ ಈ ರೀತಿಯಾದಂತಹ ಫ್ಲೆಕ್ಸ್ಗಳನ್ನ ಹಾಕಿ ಅವರಿಗೆ ಏನೋ siddaramaiah ಇರ್ಬೋದು ಮತ್ತೆ ಅವರ ಪುತ್ರ yathindra siddaramaiah ಕೂಡ ಒಂದು ರೀತಿಯಲ್ಲಿ ನಮ್ಮ ಕೆಲಸವನ್ನ ಬೇಗ ಮಾಡಿಕೊಡಿ ಅಂತೇಳಿ ಈ ರೀತಿಯಾದಂತಹ ಪ್ರತಿಭಟನೆಗೆ ಮುಂದಾಗಿರುವ.
ಈಗ ನನ್ನೊಂದು ಪ್ರಶ್ನೆ. ಓಕೆ ಓಕೆ, ಇಲ್ಲ ತಪ್ಪೇನಿಲ್ಲ, ಅದು ಕೇಳ್ಬೋದು, ಏನು ತೊಂದರೆ ಇಲ್ಲ. ಅವರೇನು ಅಶ್ಲೀಲವಾಗಿ ಏನು ಮಾತಾಡಿಲ್ಲ, ಇದಾಗ ನೀವು ಬರಬೇಡ್ರಪ್ಪ ಅಂತ ಹೇಳಿದ್ದಾರೆ.
ಹಾ ಹಾ
ಮತ್ತೊಂದು, ಈಗ ನಂದೊಂದು ಪ್ರಶ್ನೆ, ಈಗ ಅವರ ಅಹವಾಲು ಕೇಳೋದಕ್ಕೆ yathindra siddaramaiah ಬಂದರೆ ಅವ್ರು ಬಿಡ್ತಾರಾ ಬಿಡಲ್ವಾ? ಯಾಕಂದರೆ ಅವರು ಕಾಂಗ್ರೆಸ್ ಅವರಲ್ವಾ?
ಜಯಪ್ರಕಾಶ್, ಬಹುತೇಕ ಎಲ್ಲರೂ ಕೂಡ ಗ್ರಾಮದಲ್ಲಿರೋರೆಲ್ಲರೂ ಕೂಡ ಆ ಒಂದೇ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಜೊತೆಗೆ ಅವರು ಕಳೆದ ಹಲವು ವರ್ಷಗಳಿಂದಲೂ ಕೂಡ ನಮ್ಮ ಗ್ರಾಮಕ್ಕೆ ಒಂದು ಅಂಬೇಡ್ಕರ್ನ ಸ್ಟ್ಯಾಚ್ಯೂ ನಿರ್ಮಾಣ ಆಗಬೇಕು, ಜೊತೆಗೆ ಒಂದು ಏನು ಈಗಿರುವಂತಹ ಸಮುದಾಯ ಭವನದಲ್ಲಿ ಅಡಿಗೆ ಕೊಠಡಿ ಹಾಕಬೇಕು ಅಂತೇಳಿ ಒಂದು ಮನವಿಯನ್ನು ಕೊಟ್ಟಿರ್ತಾರೆ. ಸೊ ಹೀಗಾಗಿ yathindra siddaramaiah ಸಹಜವಾಗಿಯೇ ಆ ಕ್ಷೇತ್ರದ ಉಸ್ತುವಾರಿ ನೋಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿ ಲ್ಯಾಂಡ್ ಆರ್ಮಿಯಿಂದಲೂ ಕೂಡ ಸುಮಾರು 10 ಲಕ್ಷ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇದಾದ ಬಳಿಕ ಕೆಲಸ ಸಾಕಷ್ಟು ಸ್ಲೋ ಆಗ್ತಾ ಇದೆ.
ಮಾಡಿಕೊಡ್ಲಿ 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 ಬಿಡ್ರಿ.
ನಮಗೆ ವೇಗ
ವಿನೋದ್ ಗುಡ್, ಒಂದು ಸಮುದಾಯ ಭವನಗಳು ಬೇಕು, ಮತ್ತೊಂದು ಬೇಕು, ಎಲ್ಲವೂ ಬೇಕು.
ಹೌದು.
ಆದರೆ ಯಾರದೇ ಆಗಲಿ ಸ್ಟ್ಯಾಚು ಹಾಕೋದಿದೆಯಲ್ಲ, ಅದು ಒನ್ಸ್ ಅಗೇನ್ ಉಪೇಂದ್ರ ಅವ್ರದ್ದೇ ನನಗೆ ಡೈಲಾಗ್ ನೆನಪಾಗತ್ತೆ.
ಹ್ಮ್
ನಾವು ಏನು ಮಾಡ್ಬಿಡ್ತೀವಿ, ದೊಡ್ಡ ದೊಡ್ಡ ಈಗ ಅದನ್ನು ಕೃಷ್ಣ ಏನು ಹೇಳ್ದ ಅಂತ ನಾವು ಫಾಲೋ ಮಾಡೋದೇ ಇಲ್ಲ ಅಂತ. ಯಾರಿಗೆ ತಲೆನೋವು ಯಾಕೆ ಬೇಕು ಅಂತ ಅಂದ್ಬಿಟ್ಟು ಕೃಷ್ಣ ಏನು ಹೇಳ್ದ, ಕೃಷ್ಣದೊಂದು ಸ್ಟ್ಯಾಚು ಹಾಕ್ಬಿಡೋದು. ಈಗ ಅಂಬೇಡ್ಕರ್ ಅವ್ರದ್ದು ತಪ್ಪಲ್ಲ, ಆದರೆ ನಾವು ಫಾಲೋ ಮಾಡ್ಬೇಕು ಅದನ್ನು, ಅವ್ರು ಏನು ಹೇಳಿದ್ದಾರೆ ಅಂತ. ಅಲ್ಲೊಂದು ಚಾಲೆಂಜ್ ಮಾಡ್ಬೇಕು ನೀವು.
ಹೌದು
ನಾವು ಪ್ರತಿಯೊಬ್ಬರು ಕೂಡ ಇಲ್ಲಿ ಹುಟ್ಟುವ ಪ್ರತಿಯೊಂದು ಮಕ್ಕಳು ಕೂಡ ಡಿಗ್ರಿ ಮುಗಿಸ್ತೀವಿ, ಪ್ರತಿಯೊಂದು ಮಕ್ಕಳು ಕೂಡ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿಸ್ತೀವಿ. ಅದು ಅವ್ರು ಹೇಳಿದ್ದು ಅದನ್ನು ಅಂಬೇಡ್ಕರ್ ಅವರು, ನನ್ನ ಮೂರ್ತಿಟ್ಟು ಪೂಜೆ ಮಾಡಿ ಅಂತಲ್ಲ, ನಾನು ಹೇಳಿದ್ದನ್ನು ಕೇಳಿ ಅಂತಂದರೆ ನೀವು ಇಲ್ಲಿ ಮನಸ್ಸಲ್ಲಿ ಇಟ್ಟಂಗೆ ಆಯಿತು, ಮೂರ್ತಿ ಅಥವಾ ಪುತ್ತಳಿ ಇಟ್ಕೊಳ್ಳಿಲ್ಲ ಅಂತಲ್ಲ, ಆ ಹೇಳಿದ್ದನ್ನು ಪಾಲಿಸಿ. ಬಸವಣ್ಣ ಹೇಳಿದನ್ನು ನಾವು ಮೂರ್ತಿ ಇಟ್ಬಿಡ್ತೀವಿ, ಆಮೇಲೆ ಪಾಲಿಸೋದಿಲ್ಲ ಅದನ್ನು.
ಹೌದು, ಆ ತತ್ವ.
ಮಹಾತ್ಮ ಗಾಂಧಿ ಹೇಳಿದ್ದನ್ನು ಮೂರ್ತಿ ಇಟ್ಬಿಡ್ತೀವಿ, ಪಾಲಿಸೋದಿಲ್ಲ ಯಾವುದನ್ನು ಕೂಡ.
ಹೌದು,
ಮೂರ್ತಿ ಅವ್ರು ಹೇಳಿದ್ದು ಇಂಪಾರ್ಟೆಂಟ್ ಆಗಬೇಕು. ಅದಕ್ಕೆ ನಾನು ಹೇಳಿದೆ, ಅಲ್ಲಿ ಸಮುದಾಯ ಅಂತ ಹೇಳುವಾಗ ಓಕೆ ಅರ್ಥ ಆಗುತ್ತೆ. ಅಂಬೇಡ್ಕರ್ ಒಂದು ಮಾತನ್ನು ಹೇಳಿದರು ಪದೇ ಪದೇ, ನನಗೆ ಭಾಳ ಇಷ್ಟದ ಮಾತು, ನಿನ್ನ ಹತ್ರ ಏನೂ ಇಲ್ವಾ, ಹುಲಿಯ ಹಾಲು ಕೊಡ್ತೀನಿ ನೋಡು, ಅದೇನು ಶಿಕ್ಷಣ ಏನು ಬೇಕಿದ್ರೂ ಆಗ್ಬೋದು. ನಾಳೆ ಇದೇ ಜಿಲ್ಲೆಗೆ, ಇದೇ ತಾಲೂಕಿಗೆ ಅಥವಾ ಇದೇ ಜಿಲ್ಲೆಗೆ ಆ ಊರಲ್ಲಿ ಹುಟ್ಟಿದವನು ಜಿಲ್ಲಾಧಿಕಾರಿಯಾಗಿ ಬಾ, SLC ಆಗಿದ್ರೆ ಸಾಕು ನಿನಗೆ.
ಜಿಲ್ಲಾಧಿಕಾರಿ ಆಗ್ಬೋದು, ಜಿಲ್ಲಾಧಿಕಾರಿ ಆಗ್ಬೋದು.
ಈಗ I mean ಒಂದು 7-8 ವರ್ಷ ಕಲಿತ್ರೆ ಸಾಕು, ಡಿಗ್ರಿ ಅಷ್ಟೇ.
ಹಾ
SC general ಕ್ಯಾಟಗರಿಗೆ 32 ವರ್ಷ, I think SCಗಳಿಗೆ 35 ವರ್ಷ, 35 39 ಏನಿದೆಯಾ ಅಂತ, 42 ವರ್ಷ ತನಕ ಇದೆ.
ಹೌದು, 35 ಅವಕಾಶಗಳು ಏಜು.
42 ವರ್ಷ ತನಕ ಇದೆ ನಿಮಗೆ. ಅದು ಮಾಡಿ ತೋರಿಸಿ, ಆಯಿತಾ? ಆಗಲಿ, ಒಳ್ಳೇದಾಗಲಿ.
ಹ್ಮ್ ಓಕೆ, ಇನ್ನು
ನೆಕ್ಸ್ಟ್, ಒಂದೊಮ್ಮೆ ಈ ಮಂಗಳೂರು ಭಾಗದಲ್ಲಿ ಮುಸ್ಲಿಮರಿಗೆ ಎಂಟ್ರಿ ಇಲ್ಲ ಅಂತೇಳಿ ಕೆಲವು ಬೋರ್ಡುಗಳಿತ್ತು.
ಹೌದು ಹೌದು.
ಆಮೇಲೆ ರಾಜಕಾರಣಿಗಳಿಗೆ ಎಂಟ್ರಿ ಇಲ್ಲ ಅಂತ ಕೆಲವು ಕಡೆ ಇರ್ತದೆ. ಇದು ಭಾಳ ಅಚ್ಚರಿ ಮೂಡಿಸುವಂಥದ್ದು. ಸಿಎಂ ತವರು ಕ್ಷೇತ್ರ, ಸಿಎಂ ಕಾಂಗ್ರೆಸ್ನ ಚೀಫ್ ಮಿನಿಸ್ಟರ್, ಆದರೆ ಅವರ ಕ್ಷೇತ್ರದಲ್ಲೇ ಕಾಂಗ್ರೆಸ್ಗೆ ನೋ ಎಂಟ್ರಿ ಅಂತೇಳಿ varuna ಕ್ಷೇತ್ರದಲ್ಲಿ ಒಂದು ಫ್ಲೆಕ್ಸ್ ಅಳವಡಿಕೆ ಆಗಿದೆ. ನಗರ್ಲೆ ಗ್ರಾಮದಲ್ಲಿ ಕಾಂಗ್ರೆಸ್ಗೆ ನಿಷೇಧ ಅಂತ ಫ್ಲೆಕ್ಸ್. mysuru ಜಿಲ್ಲೆ ನಂಜನಗೂಡಿನ ನಗರ್ಲೆಯಲ್ಲಿ ನಿಷೇಧ, ಕಾಂಗ್ರೆಸ್ ಕೈಲಾಗದವರು ಆದ ಕಾರಣ ಕಾಂಗ್ರೆಸ್ ನಿಷೇಧ ಅಂತೇಳಿ ಹಾಕಿದ್ದಾರಂತೆ. ಇದು ಜನಸಾಮಾನ್ಯರು ಹಾಕಿದ್ದಾರಾ, ಪಾರ್ಟಿ ವೈಸ್ ಹಾಕಿದ್ದಾರಾ ಗೊತ್ತಿಲ್ಲ. ಜನಸಾಮಾನ್ಯರು ಹಾಕಿದರೆ ನನಗೆ ಸಪೋರ್ಟ್ ಇದೆ ಅದಕ್ಕೆ. ಯಾಕಂದರೆ ಯಾರು ನಿಮಗೆ ಕೆಲಸ ಮಾಡೋದಿಲ್ಲೋ ಅವರ ವಿರುದ್ಧ ಹಿಂಗೆ ಹಾಕಬೇಕು.
ಹೌದು ಹೌದು.
ಆದರೆ ಪಾರ್ಟಿ ಲಾಭಕ್ಕಾಗಿ ಮಾಡಿದರೆ ನಮ್ಮ ಸಪೋರ್ಟ್ ಇಲ್ಲ ಅದಕ್ಕೆ.
ಹಾ
ಅದು ನಿಮ್ಮ ನಿಮ್ಮ ನೀವು ಬಂದಾಗಲೂ ಅದೇ ಮಾಡ್ತಾರೆ. ಇದು ಇದು ಇದರ ಹಿಂದೆ ಏನಿದೆ ಅಂತ ಗೊತ್ತಾಗಬೇಕು. ಈಗ ಒಂದು ಪರ್ಟಿಕ್ಯುಲರ್ ಜನಗಳಿಗೆ ನಮ್ಮ ಕೆಲಸ ಆಗಿಲ್ಲ ಆ ಥರ ಅಂತ ಇದ್ದರೆ ನೋಡಬೇಕು. ಬನ್ನಿ, ವಿನೋದ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ವಿನೋದ್, ಇದೇನು ನಮ್ಮ ಕೆಲಸ ಏನಾದರೂ ಮಾಡಿಕೊಟ್ಟಿಲ್ಲ, ಇದು ಒಂದು ಪ್ರತಿಭಟನೆ, ಅದೇನು ತಪ್ಪೇನಿಲ್ಲ, ಅದು ತಪ್ಪೇನಿಲ್ಲ.
ಹಾ
ಹೇಗೆ ನಾವು ಶಾಂತಿಯುತ ಪ್ರತಿಭಟನೆ ಮಾಡ್ತೀವಿ, ಆಮೇಲೆ ಉಪವಾಸ ಪ್ರತಿಭಟನೆ ಮಾಡ್ತೀವಿ, ಆಮರಣದ ಉಪವಾಸ ಮಾಡ್ತೀವಿ, 2 ದಿನ ಪ್ರತಿಭಟನೆ ಮಾಡ್ತೀವಿ, ಹಾಗೇನೋ ಒಂದು ಫ್ಲೆಕ್ಸ್ ಹಾಕೋದು ಕೂಡ ಪ್ರತಿಭಟನೆ, ನೀವು ಬರಬೇಡ್ರಪ್ಪ ಅನ್ನೋ ಕಾರಣಕ್ಕಾಗಿ.
ಹೌದು ಹೌದು.
ವಿನೋದ್, ಯಾವ ಕಾರಣಕ್ಕಿದು?
ಜಯಪ್ರಕಾಶ್, ಬಹಳ ಪ್ರಮುಖವಾಗಿ ನಗರ ಗ್ರಾಮದಲ್ಲಿ ಏನು ಈ ಹಿಂದೆ ಚುನಾವಣಾ ಸಮಯದಲ್ಲೂ ಕೂಡ ನಮಗೆ ಒಂದು ಸಮುದಾಯ ಭವನ ಬೇಕು, ಜೊತೆಗೆ ಏನು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಕಟ್ಕೊಡ್ಬೇಕು ಅಂತೇಳಿ ಗ್ರಾಮಸ್ಥರೆಲ್ಲರೂ ಕೂಡ yathindra siddaramaiah ಅವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ yathindra siddaramaiah ಅವರು ಕೂಡ ಮಾಡ್ಕೊಡ್ತೀವಿ ಅಂತೇಳಿ ಒಂದು ಒಪ್ಪಿಗೆಯನ್ನು ಸೂಚಿಸಿದ್ರು. ಅದಾದ ಬಳಿಕ ಕೂಡ 10 ಲಕ್ಷವನ್ನ ಹಣವನ್ನು ಬಿಡುಗಡೆ ಮಾಡಿದ್ರು. ಜೊತೆಗೆ ಸಮುದಾಯದ ಭವನದಲ್ಲಿರುವಂತಹ ಅಡಿಗೆ ಕೊಠಡಿಗೂ ಕೂಡ ಒಂದಷ್ಟು ಹಣವನ್ನು ಕೂಡ ರಿಲೀಸ್ ಮಾಡಿಸಿದ್ರು. ಆದ್ರೆ ಅಲ್ಲಿ ಸಾಕಷ್ಟು ಎಲ್ಲೋ ಒಂದು ಕಡೆ ಕೆಲಸಗಳು ಸರಿ ಆಗ್ತಾ ಇಲ್ಲ, ಜೊತೆಗೆ ಕೆಲಸಗಳು ಸಾಕಷ್ಟು ಸ್ಲೋ ಆಗ್ತಾ ಇದೆ, ನಮಗೆ ಇನ್ನೂ ಹೆಚ್ಚಿನ ಸಾಕಷ್ಟು ವೇಗವಾಗಿ ಕೆಲಸವನ್ನು ಮಾಡ್ಕೊಡ್ಬೇಕು ಅಂತೇಳಿ ಗ್ರಾಮಸ್ಥರೆಲ್ಲರೂ ಕೂಡ ಒಂದು ಒತ್ತಾಯವನ್ನು ಮಾಡಿದ್ರು ಕೂಡ ಅಲ್ಲಿ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ ಈಗಾಗಲೇ ಗ್ರಾಮದ ಕೆಲವರು ಒಂದು 4-5 ಫ್ಲೆಕ್ಸ್ಗಳಲ್ಲೇ ಕಟ್ಟುವಂತಹ ಕೆಲಸಕ್ಕೆ ಮಾಡಿದ್ರು. ಅದರಲ್ಲೂ ಕೂಡ ಕಾಂಗ್ರೆಸ್ನವ್ರಿಗೂ ಕೂಡ ಚೀಮಾರಿ ಹಾಕುವಂತಹ ಕೆಲಸಕ್ಕೆ ಮುಂದಾಗಿದ್ರು. ತಕ್ಷಣದಲ್ಲೇ ಸ್ಥಳಕ್ಕೆ DYSP ಅವರು ಕೂಡ ಭೇಟಿಯನ್ನು ಕೊಟ್ಟು ಸಹಜವಾಗಿ ಸಿಎಂ ತವರು ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಫ್ಲೆಕ್ಸ್ಗಳು ಬಂದ್ರೆ ಅವರಿಗೆ ಬೇರೆ ರೀತಿಯಾದ ಮೆಸೇಜ್ ಹೋಗುತ್ತೆ ಅಂತೇಳಿ ಸ್ಥಳಕ್ಕೆ ಬಂದು DYSP ಅವರ ಮನವೊಲಿಸುವಲ್ಲಿ ಯಶಸ್ವಿಯಾಗಿ ಆ ಫ್ಲೆಕ್ಸ್ಗಳನ್ನ ತೆರವು ಮಾಡಿಸಿದ್ದಾರೆ. ಈಗಾಗಲೇ ಏನು ಆ ಒಂದು ಗ್ರಾಮದಲ್ಲಿ ನಡೀತಾ ಇರುವಂತಹ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಸುಮಾರು 37 ಲಕ್ಷವನ್ನ ಎಸ್ಟಿಮೇಟ್ ಹಾಕಿದ್ದಾರೆ. ಸೊ ಹೀಗಾಗಿ ಇನ್ನೂ ಕೂಡ ಹೆಚ್ಚಿನ ಹಣವನ್ನ ಕೊಡಬೇಕು ಅಂತೇಳಿ ಗ್ರಾಮಸ್ಥರು ಒತ್ತಾಯ ಮಾಡುವಂತಹ ದೃಷ್ಟಿಯಲ್ಲಿ ಈ ರೀತಿಯಾದಂತಹ ಫ್ಲೆಕ್ಸ್ಗಳನ್ನ ಹಾಕಿ ಅವರಿಗೆ ಏನೋ siddaramaiah ಇರ್ಬೋದು ಮತ್ತೆ ಅವರ ಪುತ್ರ yathindra siddaramaiah ಕೂಡ ಒಂದು ರೀತಿಯಲ್ಲಿ ನಮ್ಮ ಕೆಲಸವನ್ನ ಬೇಗ ಮಾಡಿಕೊಡಿ ಅಂತೇಳಿ ಈ ರೀತಿಯಾದಂತಹ ಪ್ರತಿಭಟನೆಗೆ ಮುಂದಾಗಿರುವ
ಈಗ ನಂದೊಂದು ಪ್ರಶ್ನೆ. ಓಕೆ ಓಕೆ, ಇಲ್ಲ ತಪ್ಪೇನಿಲ್ಲ, ಅದು ಕೇಳ್ಬೋದು, ಏನು ತೊಂದರೆ ಇಲ್ಲ. ಅವರೇನು ಅಶ್ಲೀಲವಾಗಿ ಏನು ಮಾತಾಡಿಲ್ಲ, ಇದಾಗ ನೀವು ಬರಬೇಡ್ರಪ್ಪ ಅಂತ ಹೇಳಿದ್ದಾರೆ.
ಹಾ ಹಾ
ಮತ್ತೊಂದು, ಈಗ ನಂದೊಂದು ಪ್ರಶ್ನೆ, ಈಗ ಅವರ ಅಹವಾಲು ಕೇಳೋದಕ್ಕೆ yathindra siddaramaiah ಬಂದರೆ ಅವ್ರು ಬಿಡ್ತಾರಾ ಬಿಡಲ್ವಾ? ಯಾಕಂದರೆ ಅವರು ಕಾಂಗ್ರೆಸ್ ಅವರಲ್ವಾ?
ಜಯಪ್ರಕಾಶ್, ಬಹುತೇಕ ಎಲ್ಲರೂ ಕೂಡ ಗ್ರಾಮದಲ್ಲಿರೋರೆಲ್ಲರೂ ಕೂಡ ಆ ಒಂದೇ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಜೊತೆಗೆ ಅವರು ಕಳೆದ ಹಲವು ವರ್ಷಗಳಿಂದಲೂ ಕೂಡ ನಮ್ಮ ಗ್ರಾಮಕ್ಕೆ ಒಂದು ಅಂಬೇಡ್ಕರ್ನ ಸ್ಟ್ಯಾಚ್ಯೂ ನಿರ್ಮಾಣ ಆಗಬೇಕು, ಜೊತೆಗೆ ಒಂದು ಏನು ಈಗಿರುವಂತಹ ಸಮುದಾಯ ಭವನದಲ್ಲಿ ಅಡಿಗೆ ಕೊಠಡಿ ಹಾಕಬೇಕು ಅಂತೇಳಿ ಒಂದು ಮನವಿಯನ್ನು ಕೊಟ್ಟಿರ್ತಾರೆ. ಸೊ ಹೀಗಾಗಿ yathindra siddaramaiah ಸಹಜವಾಗಿಯೇ ಆ ಕ್ಷೇತ್ರದ ಉಸ್ತುವಾರಿ ನೋಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿ ಲ್ಯಾಂಡ್ ಆರ್ಮಿಯಿಂದಲೂ ಕೂಡ ಸುಮಾರು 10 ಲಕ್ಷ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಇದಾದ ಬಳಿಕ ಕೆಲಸ ಸಾಕಷ್ಟು ಸ್ಲೋ ಆಗ್ತಾ ಇದೆ.
ಮಾಡಿಕೊಡ್ಲಿ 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 ಬಿಡ್ರಿ.
ನಮಗೆ ವೇಗ
ವಿನೋದ್, ಗುಡ್. ಒಂದು ಸಮುದಾಯ ಭವನಗಳು ಬೇಕು, ಮತ್ತೊಂದು ಬೇಕು, ಎಲ್ಲವೂ ಬೇಕು.
ಹೌದು.
ಆದರೆ ಯಾರದೇ ಆಗಲಿ ಸ್ಟ್ಯಾಚು ಹಾಕೋದಿದೆಯಲ್ಲ, ಅದು ಒನ್ಸ್ ಅಗೇನ್ ಉಪೇಂದ್ರ ಅವ್ರದ್ದೇ ನನಗೆ ಡೈಲಾಗ್ ನೆನಪಾಗತ್ತೆ.
ಹ್ಮ್
ನಾವು ಏನು ಮಾಡ್ಬಿಡ್ತೀವಿ, ದೊಡ್ಡ ದೊಡ್ಡ ಈಗ ಅದನ್ನು ಕೃಷ್ಣ ಏನು ಹೇಳ್ದ ಅಂತ ನಾವು ಫಾಲೋ ಮಾಡೋದೇ ಇಲ್ಲ ಅಂತ.
ಯಾರಿಗೆ ತಲೆನೋವು ಯಾಕೆ ಬೇಕು ಅಂತ ಅಂದ್ಬಿಟ್ಟು ಕೃಷ್ಣ ಏನು ಹೇಳ್ದ, ಕೃಷ್ಣದೊಂದು ಸ್ಟ್ಯಾಚು ಹಾಕ್ಬಿಡೋದು. ಈಗ ಅಂಬೇಡ್ಕರ್ ಅವ್ರದ್ದು ತಪ್ಪಲ್ಲ, ಆದರೆ ನಾವು ಫಾಲೋ ಮಾಡ್ಬೇಕು ಅದನ್ನು, ಅವ್ರು ಏನು ಹೇಳಿದ್ದಾರೆ ಅಂತ. ಅಲ್ಲೊಂದು ಚಾಲೆಂಜ್ ಮಾಡ್ಬೇಕು ನೀವು. ನಾವು ಪ್ರತಿಯೊಬ್ಬರು ಕೂಡ ಇಲ್ಲಿ ಹುಟ್ಟುವ ಪ್ರತಿಯೊಂದು ಮಕ್ಕಳು ಕೂಡ ಡಿಗ್ರಿ ಮುಗಿಸ್ತೀವಿ, ಪ್ರತಿಯೊಂದು ಮಕ್ಕಳು ಕೂಡ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿಸ್ತೀವಿ. ಅದು ಅವ್ರು ಹೇಳಿದ್ದು ಅದನ್ನು ಅಂಬೇಡ್ಕರ್ ಅವರು, ನನ್ನ ಮೂರ್ತಿಟ್ಟು ಪೂಜೆ ಮಾಡಿ ಅಂತಲ್ಲ, ನಾನು ಹೇಳಿದ್ದನ್ನು ಕೇಳಿ ಅಂತಂದರೆ ನೀವು ಇಲ್ಲಿ ಮನಸ್ಸಲ್ಲಿ ಇಟ್ಟಂಗೆ ಆಯಿತು, ಮೂರ್ತಿ ಅಥವಾ ಪುತ್ತಳಿ ಇಟ್ಕೊಳ್ಳಿಲ್ಲ ಅಂತಲ್ಲ, ಆ ಹೇಳಿದ್ದನ್ನು ಪಾಲಿಸಿ. ಬಸವಣ್ಣ ಹೇಳಿದನ್ನು ನಾವು ಮೂರ್ತಿ ಇಟ್ಬಿಡ್ತೀವಿ, ಆಮೇಲೆ ಪಾಲಿಸೋದಿಲ್ಲ ಅದನ್ನು.
ಹೌದು, ಆ ತತ್ವಗಳು.
ಮಹಾತ್ಮ ಗಾಂಧಿ ಹೇಳಿದ್ದನ್ನು ಮೂರ್ತಿ ಇಟ್ಬಿಡ್ತೀವಿ, ಪಾಲಿಸೋದಿಲ್ಲ ಯಾವುದನ್ನು ಕೂಡ.
ಹೌದು,
ಮೂರ್ತಿ ಅವ್ರು ಹೇಳಿದ್ದು ಇಂಪಾರ್ಟೆಂಟ್ ಆಗಬೇಕು. ಅದಕ್ಕೆ ನಾನು ಹೇಳಿದೆ, ಅಲ್ಲಿ ಸಮುದಾಯ ಅಂತ ಹೇಳುವಾಗ ಓಕೆ ಅರ್ಥ ಆಗುತ್ತೆ. ಅಂಬೇಡ್ಕರ್ ಒಂದು ಮಾತನ್ನು ಹೇಳಿದರು ಪದೇ ಪದೇ, ನನಗೆ ಭಾಳ ಇಷ್ಟದ ಮಾತು, ನಿನ್ನ ಹತ್ರ ಏನೂ ಇಲ್ವಾ, ಹುಲಿಯ ಹಾಲು ಕೊಡ್ತೀನಿ ನೋಡು, ಅದೇನು ಶಿಕ್ಷಣ ಏನು ಬೇಕಿದ್ರೂ ಆಗ್ಬೋದು. ನಾಳೆ ಇದೇ ಜಿಲ್ಲೆಗೆ, ಇದೇ ತಾಲೂಕಿಗೆ ಅಥವಾ ಇದೇ ಜಿಲ್ಲೆಗೆ ಆ ಊರಲ್ಲಿ ಹುಟ್ಟಿದವನು ಜಿಲ್ಲಾಧಿಕಾರಿಯಾಗಿ ಬಾ, SLC ಆಗಿದ್ರೆ ಸಾಕು ನಿನಗೆ.
ಜಿಲ್ಲಾಧಿಕಾರಿ ಆಗ್ಬೋದು, ಜಿಲ್ಲಾಧಿಕಾರಿ ಆಗ್ಬೋದು.
ಈಗ I mean ಒಂದು 7-8 ವರ್ಷ ಕಲಿತ್ರೆ ಸಾಕು, ಡಿಗ್ರಿ ಅಷ್ಟೇ.
ಹಾಂ,
SC general ಕ್ಯಾಟಗರಿಗೆ 32 ವರ್ಷ, I think SCಗಳಿಗೆ 35 ವರ್ಷ, 35 39 ಏನಿದೆಯಾ ಅಂತ, 42 ವರ್ಷ ತನಕ ಇದೆ.
ಹೌದು, 35 ಅವಕಾಶಗಳು ಏಜು.
42 ವರ್ಷ ತನಕ ಇದೆ ನಿಮಗೆ. ಅದು ಮಾಡಿ ತೋರಿಸಿ, ಆಯಿತಾ? ಆಗಲಿ, ಒಳ್ಳೇದಾಗಲಿ. ನೆಕ್ಸ್ಟ್.
ಓಕೆ.